A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ 28- 7 -2024ರಂದು ಗೋಕಾಕ ತಾಲೂಕು 7ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂಕಲಗಿ ಪಟ್ಟಣದಲ್ಲಿ ಶ್ರೀ ಅಡವಿ ಸಿದ್ದೇಶ್ವರ ಮಹಾಮಂಟಪ ಸಪ್ತಪದಿ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಅಧ್ಯಕ್ಷತೆಯನ್ನ ರಮೇಶ್ ಜಾರಕಿಹೊಳಿ ಅವರು, ಶಾಸಕರು ಗೋಕಾಕ್ ಅವರು ವಹಿಸಿಕೊಂಡಿದ್ರು. ಸಮ್ಮೇಳನದ ಅಧ್ಯಕ್ಷತೆಯನ್ನ ಶಿವಲಿಂಗಪ್ಪ ಬಾವಿಕಟ್ಟಿ ಅವರು ವಹಿಸಿದ್ರು. ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂಎಲ್ ಮುತ್ತೆಣ್ಣವರ್, ನಿಕಟಪೂರ್ವ ಅಧ್ಯಕ್ಷ ಈಶ್ವರಚಂದ್ರ ಬೇಟಗೇರಿ, ಪ್ರೊಫೆಸರ್ ಚಂದ್ರಶೇಖರ್ ಅಕ್ಕಿ, ಮಹಾಂತೇಶ್ ತಾವ್ಸಿ, ಶ್ಯಾಮಾನಂದ ಪೂಜಾರಿ, ಜಿಲ್ಲಾ ಕಸಾಪ ಅಧ್ಯಕ್ಷರಾದ ಶ್ರೀಮತಿ ಮಂಗಲಾ ಮೆಟಗುಡ್ಡ, ಬಸವರಾಜ ಪಟ್ಟಣಶೆಟ್ಟಿ, ಬಾಳಗೌಡ ಬ ಪಾಟೀಲ್, ಶಂಕರ ಬೋಸಣ್ಣವರ್, ಗೋಕಾಕ್ ತಾಲೂಕು ಕಸಾಪ ಅಧ್ಯಕ್ಷರಾದ ಶ್ರೀಮತಿ ಭಾರತಿ ಮದಭಾವಿ, ಸ್ವಾಗತ ಅಧ್ಯಕ್ಷರಾದ ಭೀಮನಗೌಡ ಬ ಪೊಲೀಸ ಗೌಡರ್ ಭಾಗವಹಿಸಿದ್ರು. ಹಾಗೂ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಮಣಿಪ್ರ ಸ್ವ ಅಮರ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು, ಅಡವಿ ಸಿದ್ದೇಶ್ವರ ಮಠ ಅಂಕಲಗಿ ಕುಂದರಗಿ ವಹಿಸಿದ್ರು. ಈ ಸಂದರ್ಭದಲ್ಲಿ ಗೋಕಾಕ್ ತಾಲೂಕು ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಮುಖಂಡರನ್ನ ವೇದಿಕೆಯ ಮೇಲೆ ಶ್ರೀಗಳು ಸತ್ಕರಿಸಿ ಸನ್ಮಾನಿಸಿದರು. ಹಾಗೂ ಅನೇಕ ಸಾಹಿತಿಗಳು, ಅಪಾರ ಕನ್ನಡ ಪ್ರೇಮಿಗಳು, ಕನ್ನಡ ಪರ ಹೋರಾಟಗಾರರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಸಾಪ ಆಯೋಜಕರಿಗೆ, ಮುಖಂಡರುಗಳಿಗೆ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸಲಾಯಿತು. ವರದಿ ನಿರಂಜನ್ ಶಿರೂರ್, A9 news, Belagavi.
ಅಳಿಸುವುದಕ್ಕೆ ಕಾರಣ ನಾವು ಯಾರು ಅಲ್ಲ, ತಾಯಿಯರು ಕನ್ನಡ ಸಹಿತ ಕಲಿಸಬೇಕು, ತಾನ ಹರಿಸಬೇಕು. ಮೊದಲು ತಾಯಿಯರು, ಯಾಕಂದ್ರೆ ಅವರು ಪಾಶ್ಚಾತ್ಯ ರಾಷ್ಟ್ರಕ್ಕೋಸ್ಕರ ಇಂಗ್ಲೀಷ್ ಬಗ್ಗೆ ಮೋಹ ಮಾಡೋದಕ್ಕೆ ಕಾರಣ ಕಾನ್ವೆಂಟ್ ಸ್ಕೂಲ್ಗೆ ಜಾಸ್ತಿ ಒತ್ತು ಕೊಡೋದಕ್ಕೆ ಕಲೀಲಿಕ್ಕೆ ಇಂಗ್ಲೀಷ್ ಕಲೀಲಿ, ಹಿಂದಿ ಕಲೀಲಿ ಅದಿಲ್ಲ. ಮನೆಯಲ್ಲಿ ಕನ್ನಡ ಕಡ್ಡಾಯವಾಗಿ ಕಲಿತರೆ ಸ್ಥಾನ ಕನ್ನಡ ಎಲ್ಲ ಸರಿ ಹೋಗ್ತದೆ. ಕನ್ನಡ ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಕನ್ನಡ, ಯಾಕಂದ್ರೆ ಬೆಂಗಳೂರಿಗೆ ಇರುವಂಥ ಮಾನ್ಯತೆ ರಾಷ್ಟ್ರ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ಬಗ್ಗೆ, ಕನ್ನಡ ಬಗ್ಗೆ ಬಹಳ ಗೌರವ ಇದೆ. ಕನ್ನಡ ಇನ್ನು ಹೆಚ್ಚಿಗೆ ಬೆಳೀತದೆ. ಎಲ್ಲರೂ ಕೂಡಿ ಕನ್ನಡ ಕಟ್ಟೋಣ. ಇಂಥ ಸಾಹಿತ್ಯ ಮೇಲಿನ ಮೇಲೆ ಸಂಘಟನೆ ಮಾಡಿದ್ರೆ ನಾವು ರಾಜಕಾರಣ ಮಾಡೋದಕ್ಕೆ ಸಾಹಿತಿಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.